ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯವರೇ, ಒಂದು ಮಾತಿನಿಂದ ಆರಂಭಿಸೋಣ. ನಮ್ಮ ಜೀವನದಲ್ಲಿ ಇತರರಿಗಿಂತ ಮೇಲು ಅಂತ ನಾವು ತೋರಿಸಿಕೊಳ್ಳೋದೇ ನಿಜವಾದ ಸಾಧನೆ ಅಲ್ಲ. ನಿನ್ನೆ ನಾವು ಇದ್ದ ಮಟ್ಟಕ್ಕಿಂತ ಇಂದು ನಾವು ಎಷ್ಟು ಉತ್ತಮವಾಗಿದ್ದೇವೆ ಅನ್ನುವುದೇ ನಿಜವಾದ ವಿಜಯ. ಇದೇ 2026ನೇ ವರ್ಷದ ತುಲಾರಾಶಿಯ ಮೂಲ ಸಂದೇಶ. ಬಹುಮಂದಿ ಹೊಸ ವರ್ಷವನ್ನು ಕೇವಲ ಕ್ಯಾಲೆಂಡರ್ ಬದಲಾಯಿಸುವ ದಿನ ಅಂತ ನೋಡ್ತಾರೆ. ಆದರೆ ಜ್ಯೋತಿಷ್ಯಶಾಸ್ತ್ರದ ದೃಷ್ಟಿಯಲ್ಲಿ ಹೊಸ ವರ್ಷ ಅಂದರೆ ಕೇವಲ ದಿನಾಂಕ ಬದಲಾವಣೆ ಅಲ್ಲ, ಅದು ಶಕ್ತಿಯ ವರ್ಗಾವಣೆ. ದಿನಾಂಕ ಬದಲಾಗಿದ್ರೆ ದಿನಚರಿ ಬದಲಾಗುತ್ತೆ, ಆದರೆ ಗ್ರಹಗಳು ಆ ರಾಶಿ ಬದಲಾಯಿಸಿದ್ರೆ ಜೀವನದ ದಿಕ್ಕೇ ಬದಲಾಗುತ್ತೆ. ಇನ್ನು 2026ರ ಆರಂಭದಲ್ಲಿ ತುಲಾರಾಶಿಯವರಿಗೆ ಅಂಥದ್ದೇ ಒಂದು ಅಪರೂಪದ ಅವಕಾಶ ಅನ್ನೋದು ದೊರೀತಾ ಇದೆ. ಇದು ನಿಮ್ಮ ವಿಧಿಯನ್ನು ಮತ್ತೆ ಬರೆಯುವ ಕಾಲ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ಭವಿಷ್ಯವಾಣಿಗಳನ್ನು ಮಾತನಾಡೋದಿಲ್ಲ. ಇಲ್ಲಿ ನಾವು 2026ರ ಜನವರಿ ಮೊದಲ 15 ದಿನಗಳಲ್ಲಿ ತುಲಾರಾಶಿಯವರ ಮೇಲೆ ಬೀರುವ ಗ್ರಹಗಳ ಸೂಕ್ಷ್ಮ ಪರಿಣಾಮಗಳನ್ನು ಆಳವಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದೇವೆ. ಜನವರಿ 1ರಿಂದ 15ರವರೆಗೆ ಕಾಣಿಸುವ ಈ ಸಮಯ ಹೊರಗೆ ಶಾಂತವಾಗಿರಬಹುದು, ಆದರೆ ಒಳಗಡೆ ಭಾರೀ ಶಕ್ತಿಯ ಚಲನೆ ನಡೀತಾ ಇದೆ. ಈ 15 ದಿನಗಳು ಏಕೆ ನಿಮ್ಮ ಜೀವನದಲ್ಲಿ ತೀರ್ಮಾನಕ ಹಂತದಲ್ಲಿರುತ್ತೆ ಅಂತಂದರೆ, ಜನವರಿ 15ರಂದು ಆಕಾಶದಲ್ಲಿ ದಶಕಗಳ ನಂತರ ಕಾಣಿಸಿಕೊಳ್ಳುವ ಒಂದು ಅಪರೂಪದ ಗ್ರಹಯೋಗ ನಿರ್ಮಾಣವಾಗುತ್ತೆ. ನಿಮ್ಮ ಧನಸ್ಥಾನ ಮತ್ತು ಪರಾಕ್ರಮ ಸ್ಥಾನಕ್ಕೆ ಅಧಿಪತಿಯಾದ ಕುಜಗ್ರಹ ಉಚ್ಚ ಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ಆದರೆ ಅವನು ಒಬ್ಬನೇ ಅಲ್ಲ, ಅಲ್ಲಿ ಬಲಿಷ್ಠವಾದ ಚತುರ್ಗ್ರಹ ಸಂಯೋಗ ರೂಪುಗೊಳ್ಳುತ್ತೆ. ಜ್ಯೋತಿಷ್ಯದಲ್ಲಿ ಒಂದು ನಿಯಮ ಇದೆ, ಶಕ್ತಿ ಹೆಚ್ಚು ಆದಷ್ಟು ಅದು ವರವಾಗಿಯೂ ವಿನಾಶವಾಗಿಯೂ ಕೆಲಸ ಮಾಡಬಹುದು ಅಂತ. ಈ ಯೋಗದಿಂದ ನಿಮಗೆ ಭಾರೀ ಹಣ, ಪ್ರಗತಿ, ಅಧಿಕಾರ ನೀಡಬಲ್ಲದು. ಆದರೆ ಒಂದೇ ಒಂದು ಸೂಕ್ಷ್ಮ ಎಚ್ಚರಿಕೆಯನ್ನು ನೀವು ನಿರ್ಲಕ್ಷ್ಯ ಮಾಡಿದರೆ ಇದೇ ರಾಜಯೋಗ ಫಲ ಇಲ್ಲದಂತೆ ಆಗಬಹುದು. ಹಾಗಾದರೆ ಅದೇನು? ಈ ಶಕ್ತಿಯನ್ನು ನಿಮ್ಮ ಉದ್ಯೋಗ, ಹಣ, ಆರೋಗ್ಯ ಮತ್ತು ಸಂಬಂಧಗಳ ಅಭಿವೃದ್ಧಿಗೆ ಹೇಗೆ ಬಳಸಬೇಕು ಅನ್ನೋದೇ ಈ ವಿಶ್ಲೇಷಣೆಯ ಮೇನ್ ಪಾಯಿಂಟ್. ಮೊದಲು ಶನಿ ಮತ್ತು ಗುರುಗ್ರಹಗಳ ಸ್ಥಿತಿಯನ್ನು ನೋಡೋಣ. ಶನಿದೇವರು ನಿಮ್ಮ ಆರನೇ ಮನೆಯಲ್ಲಿ ಸ್ಥಾನ ಪಡೆದಿದ್ದಾರೆ. ಆರನೇ ಮನೆ ಅಂದರೆ ಋಣ, ರೋಗ ಮತ್ತು ಶತ್ರುಗಳು. ತುಲಾರಾಶಿಗೆ ಶನಿ ಯೋಗಕಾರಕ ಗ್ರಹ. ಇಲ್ಲಿ ಕುಳಿತಿರುವ ಶನಿ ನಿಮ್ಮ ಶತ್ರುಗಳನ್ನು ಮೌನಗೊಳಿಸ್ತಾನೆ, ನಿಮ್ಮ ಶ್ರಮ ವ್ಯರ್ಥವಾಗದಂತೆ ನೋಡಿಕೊಳ್ತಾನೆ. ಮತ್ತೊಂದು ಕಡೆ ಗುರು ಬೃಹಸ್ಪತಿ ನಿಮ್ಮ ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನದಲ್ಲಿ ಇದ್ದು ಅಲ್ಲಿಂದ ನೇರವಾಗಿ ನಿಮ್ಮ ಲಗ್ನದ ಮೇಲೆ ದೃಷ್ಟಿ ಹಾಕ್ತಾ ಇದ್ದಾನೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಎಷ್ಟು ಸಂಕಷ್ಟ ಬಂದರೂ ಕೂಡ ಯಾವುದೋ ಒಂದು ಕಾಣದ ದೈವಶಕ್ತಿ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇದೆ.
ಈಗ ಜನವರಿ 1ರಿಂದ 12ರವರೆಗೆ ಏನು ನಡೀತಾ ಇದೆ ನೋಡೋಣ. ಈ ಸಮಯದಲ್ಲಿ ಸೂರ್ಯ, ಕುಜ ಮತ್ತು ನಿಮ್ಮ ಲಗ್ನಾಧಿಪತಿಯಾದ ಶುಕ್ರ, ಈ ಮೂರು ಗ್ರಹಗಳು ಮೂರನೇ ಮನೆಯಲ್ಲಿ ಸೇರ್ತಾ ಇದೆ. ಮೂರನೇ ಮನೆ ಅಂದರೆ ಶ್ರಮ, ಧೈರ್ಯ, ಹೋರಾಟ. ಅಂದರೆ ವರ್ಷದ ಆರಂಭ ಸುಲಭವಾಗಿ ಸಿಕ್ಕ ಊಟದಂತೆ ಇರೋದಿಲ್ಲ. ನೀವು ಓಡಾಡಬೇಕು, ಹೋರಾಡಬೇಕು, ಬೆವರು ಸುರಿಸಬೇಕು. ಗ್ರಹಗಳು ನಿಮಗೆ ಒಂದು ಸಂದೇಶ ಕೊಡ್ತಾ ಇವೆ: ಎದ್ದು ನಿಲ್ಲಿ, ಕೆಲಸಕ್ಕೆ ಇಳೀರಿ. ಆದರೆ ನಿಜವಾದ ಆಟ ಶುರುವಾಗೋದು ಜನವರಿ 12ರ ನಂತರ. ಈ ಮೂರು ಗ್ರಹಗಳು ಮೂರನೇ ಮನೆಯಿಂದ ಹೊರಟು ನಾಲ್ಕನೇ ಮನೆಗೆ ಪ್ರವೇಶ ಮಾಡುತ್ತೆ. ಜನವರಿ 12ರಂದು ಶುಕ್ರ ಪ್ರವೇಶ, 14ರಂದು ಸೂರ್ಯ, 15ರಂದು ಕುಜ. ನಾಲ್ಕನೇ ಮನೆ ಅಂದರೆ ಸೌಖ್ಯ, ಮನೆ, ಆಸ್ತಿ, ವಾಹನ, ಮನಃಶಾಂತಿ. ಇಷ್ಟೊಂದು ಶಕ್ತಿಯ ಗ್ರಹಗಳು ಒಂದೇ ಮನೆಯಲ್ಲಿ ಸೇರಿದಾಗ ಜೀವನದಲ್ಲಿ ಭಾರೀ ಬದಲಾವಣೆ ಖಚಿತವಾಗುತ್ತೆ. ವಿಶೇಷವಾಗಿ ಜನವರಿ 15ರಂದು ಕುಜ ಉಚ್ಚ ಸ್ಥಾನ ಪಡೆಯೋದು ಅಂದರೆ ಸೇನಾಧಿಪತಿ ತನ್ನ ಸಿಂಹಾಸನಕ್ಕೆ ಏರಿದಂತೆ. ಈಗ ನಿಜ ಜೀವನದ ಒಂದು ಫಲಿತಾಂಶಗಳನ್ನು ನಾವು ನೋಡೋಣ. ಮೊದಲಿಗೆ ನಿಮ್ಮ ಆರೋಗ್ಯ ಮತ್ತು ವ್ಯಕ್ತಿತ್ವ. ಜನವರಿ 1ರಿಂದ 11ರವರೆಗೆ ಸ್ವಲ್ಪ ಆಲಸ್ಯ, ಮನಸ್ಸಿನ ಅಶಾಂತಿ, ಕೆಲಸ ಮುಂದೂಡುವ ಪ್ರವೃತ್ತಿ ಕಾಣಬಹುದು. ಇದು ನಿಮ್ಮ ತಪ್ಪಲ್ಲ, ಇದು ಗ್ರಹಗಳ ಪ್ರಭಾವ. ಆದರೆ ಜನವರಿ 12ರ ನಂತರ ಶುಕ್ರ ನಾಲ್ಕನೇ ಮನೆಗೆ ಬಂದ ಕ್ಷಣದಿಂದನೇ ಮನಸ್ಸು ಶಾಂತವಾಗುತ್ತೆ. ಗುರುದೃಷ್ಟಿಯಿಂದ ಆರೋಗ್ಯದಲ್ಲಿ ಸ್ಪಷ್ಟ ಸುಧಾರಣೆಯಾಗುತ್ತೆ. ಮುಖದಲ್ಲಿ ಕಾಂತಿ, ವ್ಯಕ್ತಿತ್ವದಲ್ಲಿ ಆಕರ್ಷಣೆ ಹೆಚ್ಚಾಗುತ್ತೆ. ಜನರು ನಿಮ್ಮ ಮಾತು ಕೇಳೋದಕ್ಕೆ ಶುರು ಮಾಡ್ತಾರೆ. ಆದರೆ ಜನವರಿ 15ರ ನಂತರ ಕುಜ ಮತ್ತು ಸೂರ್ಯ ಮನಸ್ಸನ್ನು ಹೆಚ್ಚು ಉತ್ಸಾಹದಿಂದ ತುಂಬಿರ್ತಾರೆ. BP, heart problems ಇರುವವರು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಶಕ್ತಿ ಜಾಸ್ತಿ ಇದ್ದಾಗ ಶಾಂತಿ ಬಹಳ ಮುಖ್ಯ. ಈಗ ಹಣದ ವಿಷಯಕ್ಕೆ ಬರೋಣ. ತುಲಾರಾಶಿಯವರೇ, ಜನವರಿ 2026ರ ಈ 15 ದಿನಗಳು ನಿಮ್ಮ ಹಣಕಾಸಿನ ಇತಿಹಾಸದಲ್ಲೇ ದೊಡ್ಡ ತಿರುವಾಗಬಹುದು. ಧನಾಧಿಪತಿ ಕುಜ, ಲಾಭಾಧಿಪತಿ ಸೂರ್ಯ ಮತ್ತು ಆಸ್ತಿ ಅಧಿಪತಿ ಶನಿ, ಈ ಮೂವರು ಒಂದೇ ಕಡೆ ಪರಿಣಾಮ ನೀಡ್ತಾ ಇದ್ದಾರೆ. ಜನವರಿ 15ರ ನಂತರ ಅಚಾನಕ್ ಹಣದ ಹರಿವು ಹೆಚ್ಚಾಗುತ್ತೆ. ಇದು ಚಿಲ್ಲರೆ ಉಳಿತಾಯ ಅಲ್ಲ, ದೊಡ್ಡ ಡೀಲ್. ಹಳೆಯ ಬಾಕಿ ಹಣ ಆಸ್ತಿ ಮಾರಾಟದಿಂದ ಬರಬಹುದು. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಇರೋರಿಗೆ ಇದು ಸುವರ್ಣಕಾಲ. ಮನೆ, ಜಮೀನು, ವಾಹನ ಖರೀದಿಗೆ ಭಾರಿ ಯೋಗ. ಆದರೆ ಎಚ್ಚರಿಕೆ ಕೂಡ ಇದೆ. ಹಣ ಬಂದ ತಕ್ಷಣ ಅತಿಯಾಗಿ ಖರ್ಚು ಮಾಡುವ ಸ್ವಭಾವ ಬರಬಹುದು. ಬಜೆಟ್ ಇಲ್ಲದೇ ಇದ್ದರೆ ಹಣ ಕೈಜಾರಿ ಹೋಗ್ಬೋದು. ಜನವರಿ 1ರಿಂದ 14ರವರೆಗೆ ಹಣ ಉಳಿಸಿ, 15 ನಂತರವೇ ದೊಡ್ಡ ಹೂಡಿಕೆಯನ್ನು ಮಾಡಿ.
ಇನ್ನು ಉದ್ಯೋಗಿಗಳಿಗೆ ಶನಿದೇವರ ಆಶೀರ್ವಾದದಿಂದ ಉದ್ಯೋಗ ಸ್ಥಿರತೆ ಆಗುತ್ತೆ. ಕೆಲಸ ಕಳೆದುಕೊಳ್ಳುವ ಭಯ ಇದ್ರೆ ಅದು ದೂರವಾಗುತ್ತೆ. ಶತ್ರುಗಳು ತಾನೇ ಹಿಂದೆ ಸರಿತಾರೆ. ಸರ್ಕಾರಿ ಉದ್ಯೋಗದ ಪ್ರಯತ್ನದಲ್ಲಿರೋರಿಗೆ ಜನವರಿ 14ರ ನಂತರ ಚಿನ್ನದ ಕಾಲ. ವ್ಯಾಪಾರಿಗಳಿಗೆ ಕುಜ ಉಚ್ಚ ಸ್ಥಿತಿಯಿಂದ ಹೊಸ ಬಿಸ್ನೆಸ್, ಪಾಲುದಾರಿಕೆಯಲ್ಲಿ ಮೇಲುಗೈ, ಕಟ್ಟಡ, ಹೋಟೆಲ್, ಟ್ರಾನ್ಸ್ಪೋರ್ಟ್, ಟೆಕ್ನಾಲಜಿ ಕ್ಷೇತ್ರದಲ್ಲಿ ಭಾರೀ ಬೆಳವಣಿಗೆ ಅನ್ನೋದು ಕಾಣಿಸುತ್ತೆ. ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯವಾಗಿರುತ್ತೆ. ಜನವರಿ 15ರ ನಂತರ ಕುಜದ ಪ್ರಭಾವದಿಂದ ದಾಂಪತ್ಯದಲ್ಲಿ ಸಣ್ಣ ಮಾತು ದೊಡ್ಡ ಜಗಳ ಆಗಬಹುದು. ಇಲ್ಲಿ ನೀರಿನಂತೆ ನೀವು ಶಾಂತವಾಗಿ ಇರಬೇಕು. ಇನ್ನು ಯಾರ್ಯಾರು ಮದುವೆ ಆಗಿಲ್ಲೋ ಅವರಿಗೆಲ್ಲ ಹೊಸ ಆಕರ್ಷಕ ವ್ಯಕ್ತಿ ಪರಿಚಯ ಆಗಬಹುದು. ಆದರೆ ಇಮಿಡಿಯೇಟಾಗಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬಾರ್ದು. ಗೃಹಿಣಿಯರಿಗೆ ಜನವರಿ 12ರ ನಂತರ ಹೊಸ ಶಕ್ತಿ, ಮನೆ ಅಲಂಕಾರ, ಹೊಸ ವಸ್ತುಗಳು, ಸ್ವತಃ ತಮ್ಮ ಮೇಲೆ ಕಾಳಜಿ. ಆದರೆ 15ರ ನಂತರ ಅಡುಗೆ ಮನೆಯಲ್ಲಿ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಕಾನ್ಸಂಟ್ರೇಷನ್ ಇಲ್ದಂಗೆ ಆಗೋದು. ಆದರೆ ಗುರು ದೃಷ್ಟಿಯಿಂದ ರಿಸರ್ಚ್, ಕೋಡಿಂಗ್, ಆಳವಾದ ಅಧ್ಯಯನದಲ್ಲಿ ಯಶಸ್ಸು. ಸಾರಾಂಶವಾಗಿ ಹೇಳಬೇಕಾದ್ರೆ ಜನವರಿ 1ರಿಂದ 12ರವರೆಗೆ ಸಹನೆ, ಜನವರಿ 12ರಿಂದ 15ರವರೆಗೆ ಫಲಪ್ರದ ಆರಂಭ, 15ರ ನಂತರ ದೊಡ್ಡ ಬದಲಾವಣೆ. ಪರಿಹಾರವಾಗಿ ನೀವು ಏನು ಮಾಡಬೇಕು? ಇದಕ್ಕೆಲ್ಲ ಪರಿಹಾರ ಶುಕ್ರವಾರ ಲಕ್ಷ್ಮೀದೇವಿ ಪೂಜೆ ಮಾಡಿ, ಹನುಮಾನ್ ಚಾಲೀಸ ಪಠನೆ ಮಾಡಿ, ಶಿವಾಭಿಷೇಕ ಮಾಡಿದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಗ್ರಹಗಳು ದಾರಿ ತೋರಿಸುತ್ತೆ, ನಡೆಯಬೇಕಾದವರು ನೀವೇ. ಜನವರಿ 15 ನಿಮ್ಮ ಜೀವನದ ಬಾಗಿಲು ತೆಗೆಯುತ್ತೆ. ಅದನ್ನು ಉಪಯೋಗಿಸುವ ದಾರಿ ಮತ್ತು ಜವಾಬ್ದಾರಿ ಎರಡೂ ನಿಮ್ಮದೇ ಆಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.